ಸಕ್ಕರೆ ನಾಡು mandya ಲೋಕಸಭಾ ಕಣ ರಂಗೇರ್ತಾ ಇದೆ. ಎನ್ಡಿಎ ಅಭ್ಯರ್ಥಿಯಾಗಿ ಮಾಜಿ ಸಿಎಂ ಕುಮಾರಸ್ವಾಮಿ ಸ್ಪರ್ಧಿಸಿದ್ರೆ ವೆಂಕಟರಮಣೇಗೌಡ ಅಲಿಯಾಸ್ star chandru ಕಾಂಗ್ರೆಸ್ನಿಂದ ಕಣದಲ್ಲಿದ್ದಾರೆ. ಮಾಜಿ ಸಿಎಂ ಕುಮಾರಸ್ವಾಮಿಗೆ ಇದು ಪ್ರತಿಷ್ಠೆಯ ಚುನಾವಣೆ. ಕಾಂಗ್ರೆಸ್ಗೆ ಕ್ಷೇತ್ರವನ್ನ ಮರಳಿ ವಶಕ್ಕೆ ಪಡೆಯೋ ತವಕ. mandya ರಣಕಣದಲ್ಲಿ ಈ ಬಾರಿ ಮತದಾರರ ದನಿ ಯಾರ ಪರವಾಗಿದೆ? ಮತದಾರರು ಹೇಳೋದೇನು ಕೇಳೋಣ ಬನ್ನಿ.
ಮೋದಿ ಅಲೆ ಪ್ಲಸ್ ಕುಮಾರಸ್ವಾಮಿ ಅಲೆ, ಈ ಎರಡರಿಂದ ಗೆದ್ದೇ ಗೆಲ್ತಾರೆ.
ಈ ಕಾಂಗ್ರೆಸ್ ಅವ್ರು ಭಾಗ್ಯಗಳು ಕೊಡ್ತಾ ಇದ್ದಾರೆ.
ಅದೆಲ್ಲ ಕೊಚ್ಚಗೊಂಟಾಯ್ತು ಬಿಡಿ. ಅದು ಯಾರು ಕೊಡ ಹೇಳಿದಾರೆ, ಯಾರು ಅವ್ರ ಸಾಲ ಮಾಡಿ ಕೊಟ್ಟು ಹೇಳಿದ್ರು, ಯಾರು ಕೊಡಿ ಅಂತ ಕೇಳಲೇ ಇಲ್ಲ ಅವರು.
ಎಲ್ಲ ಜನಕ್ಕೆಲ್ಲ ಎಲ್ಲ 5 ಭಾಗ್ಯಗಳು ಹೋಗ್ತಾ ಇದೆ. ಗೃಹಲಕ್ಷ್ಮಿ, ಶಕ್ತಿ.
ಇಲ್ಲಿ ಎಷ್ಟು ಜನ ಎಲ್ಲ ಅರ್ಧಂಬರ್ಧ ಯಾರಿಗೋ ಬಂದದ ಅಂದ್ರೆ ಕಡ್ರ ಕಾಕ್ರ ಬಂದಂಗೆ ಬಂದದ, ಬರಲೇ ಇಲ್ವ ಸುಮಾರು ಜನಕ್ಕೆ.
ನೀವು ತಲುಪಾರ ಸರ್?
ಇಲ್ಲ ಇಲ್ಲ, ನಮಗೆ ಬಂದಿಲ್ಲ.
ಕುಮಾರಸ್ವಾಮಿ ಗೆಲ್ತಾನೆ ಸರ್, ಫಿಕ್ಸು 100ಕ್ಕೆ 100.
ಫಿಕ್ಸ್ ಅಂತೀರಾ? ಹ್ಮ್
KRSನಲ್ಲೇ 113 ಅಡಿ, 13 ಅಡಿ ನೀರಿತ್ತು.
ಹ್ಮ್
ಆದರೆ ನಮಗೆ ಒಂದು ಬೆಳೆಗೆ ನೀರು ಕೊಟ್ಟಿಲ್ಲ ಯಾರು ಈ ಕಾಂಗ್ರೆಸ್ನವರು.
ಹ್ಮ್ ಯಾರು? ಹ್ಮ್
ಜನವರಿ ಗಂಟಾರು ಕರೆಕ್ಟಾಗಿ ನೀರು ಕೊಡ್ಬೋದಾಗಿತ್ತು. ಒಂದು ಬೆಳೆಗೆ ಭತ್ತ ಬೆಳೆಕಾಲಿಲ್ಲ, ಕಬ್ಬು ಬೆಳೆಕಾಲಿಲ್ಲ, ಎಲ್ಲ ಒಣಗೋಗಿದೆ.
ಹ್ಮ್
ಎಲ್ಲಿ ಬೇಕಾದ್ರೂ ನೋಡಿ, ಎಲ್ಲ ಲಾಸ್ ಆಗೋಗಿದೆ.
ಎಲ್ಲ ಲಾಸ್ ಆಗಿದೆ ಅಂತೀರಾ?
ಬರ ಪರಿಯನೂ ಇಲ್ಲ, ಜನಕ್ಕೆ ಕುಡಿಯೋಕ್ಕೆ ನೀರಿಲ್ಲ, ಅಷ್ಟು ಹಿಂಸೆ ಆಗಿದೆ.
ಹ್ಮ್
mandya ತಾಲೂಕಿನಲ್ಲಿ ಎಷ್ಟಾಗಿದೆ, ಇನ್ನು ಜಿಲ್ಲೆಯಲ್ಲಿ ಎಷ್ಟಾಗಿರ್ಬೋದು ಲೆಕ್ಕ ಹಾಕೊಳ್ಳಿ.
ಅಲ್ಲ, ಕಾಂಗ್ರೆಸ್ನವರು ಈಗ ಪಂಚ ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ.
ಯಾವುದು ಗ್ಯಾರಂಟಿನೂ ಕೊಡ್ತಾ ಇಲ್ಲ. ಅವ್ರಿಗೆ ಇದು ಮಾಡೋದು ಇಲ್ಲ. ನಮಗೆ ಬೇಕಾಗಿರೋದು KRS ನೀರು, ಕನ್ನಂಬಾಡಿ ನೀರು. ನೀರೇ ಇಲ್ಲ, ಅವಶ್ಯಕತೆ ಬೇಕಾಗಿಲ್ಲ ನಮಗೆ ಸಹ.
ಅವ್ರದ್ದು ಯಾವುದೇ ಗ್ಯಾರಂಟಿ ನಿಮ್ಗೆ ಅವಶ್ಯಕತೆ ಇಲ್ಲ ಅಂತೀರಾ?
ನಾವೇ ಗೇಯ್ತೀವಿ, ಉಣ್ತೀವಿ, ದುಡಿತೀವಿ, ಜೀವನ ಮಾಡ್ತೀವಿ.
ಹ್ಮ್
ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರದಿಂದ ಎಲ್ಲ ಇದನ್ನು ಬಡವ್ರಿಗೆ ಆಗಲಿ ಮತ್ತೊಬ್ಬರಿಗೆ ಆಗಲಿ ಎಲ್ಲನೂ ಸೌಕರ್ಯ ಇದೆ. 5 ಇದು ಹೇಳಿದರು, ಪ್ರಣಾಳಿಕೆ ಹೇಳಿದರು, ಅದೇ ಥರ ಬಿಟ್ಟಿದ್ದಾರೆ. ಈಗ ಮತ್ತೆ 5 ಪ್ರಣಾಳಿಕೆ ಗೆದ್ದು ನಮ್ಮ ಸರ್ಕಾರ ಬಂದರೆ ಒಂದೊಂದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಇನ್ನು 4 ಇದೆ. ಅದ್ರ ಜೊತೆಗೆ ಎಲ್ಲ ಇನ್ನೂ ಬಂದರೆ ಆ ಥರ ಅನುಭವಿಸ್ಬೋದು.
mandyaದಲ್ಲಿ ಕುಮಾರಸ್ವಾಮಿ ಗೆಲ್ತಾರೆ.
ಕುಮಾರಸ್ವಾಮಿ ಅವ್ರು ಓಟ್ ಹಾಕ್ತೀರಿ? ಯಾಕೆ
ಯಾಕೆ ಅಂದ್ರೆ ಅವರು ಒಳ್ಳೇದು ಮಾಡ್ತಾರೆ. ಸಾಲ ಮನ್ನಾ ಮಾಡವ್ರೆ ಮೊದ್ಲೊಂದ್ ಸಾರಿ, ಈಗಲೂ ಮಾಡ್ತಾರೆ.
ಒಳ್ಳೇದ್ ಮಾಡ್ತಾರೆ? ಹಾ
ಆಮೇಲೆ ಮೋದಿ ಸರ್ಕಾರಕ್ಕೆ ಹೋಗವ್ರೆ, ಒಳ್ಳೇದು ಮಾಡ್ಕೊಡ್ತಾರೆ.
ಹ್ಮ್
ಮೋದಿ ಅದಲ್ಲನೆ ಎಲ್ಲ ಕಡಿಮೆಯಿಂದಲೂ ಒಳ್ಳೇದು ಮಾಡವ್ರೆ.
ಕಾಂಗ್ರೆಸ್ ಅವ್ರನ್ನ ಗ್ಯಾರಂಟಿ ಕೊಡ್ತಾರಂತಲ್ಲ.
ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಅಂದ್ರೆ ಅವ್ರು ಭಾರಿ ಕದುಮುರಾಗ್ಬಿಟ್ಟವ್ರೆ.
ಹಾ ಹಾ
ಈ mandyaದಳ್ಳಿನೇ ಮುಳುಗಿಸ್ಬಿಟ್ಟು ತಮಿಳ್ನಾಡಿಗೆ ನೀರು ಕೊಟ್ಟವ್ರೆ.
ಹಾ
ಒಂದು ನೀರು ಕೊಡ್ದಾನೆ ಕುಡಿ ನೀರು ಕೊಟ್ಟಿವೆ ಅಂದ್ಬಿಟ್ಟು ಕದ್ದು ನೀರು ಎತ್ಕೊಂಡು mandyaದಳ್ಳಿನೇ ಮುಳುಗ್ಸವ್ರೆ.
ಹ್ಮ್ ಹ್ಮ್
ಅಂಥದ್ರಲ್ಲಿ ಹೆಂಗ್ ಕೊಟ್ಟಾರ ಅವ್ರಿಗೆ?
ಹಂಗೆ ಅದಕ್ಕೆ ನೀವು ಸರಿ JDS ಕೊಟ್ಟಾಕ್ತೀರಿ.
ನಾವು JDSಗೆ ಹಾಕ್ಬೇಕು, Modi BJP.
ಮೋದಿ BJP
Kumaraswamy ಗೆಲ್ಬೇಕು, ಗೆಲ್ತಾರೆ.
ಕುಮಾರಸ್ವಾಮಿ ಗೆಲ್ತಾರಾ? ನಿಮ್ಮ ಓಟು ಕುಮಾರಸ್ವಾಮಿ ಅವ್ರಿಗೇನೆ?
ನಮ್ಮ ಓಟ್ ಇಡೀ ಓಟ್ ಕುಮಾರಸ್ವಾಮಿಗೆ.
ಇಡೀ ಓಟು ಅವ್ರೆ ಎಷ್ಟು ಓಟ್ ಇಟ್ಟಿದ್ದೀರಾ?
ಓಟ್ ಹೆಚ್ಚು ಕಡಿಮೆ ಒಂದು 800-900 ಓಟು ನಮ್ಮ ಲಕ್ಷ್ಮಣದೊಡ್ಡಿಲಿರೋವು, ಅಷ್ಟೆಲ್ಲ ಅವನಿಗೆ ಹೋಯ್ತವೆ ಅಂತ.
ಹಾ ಹಾ ಎಲ್ಲ ಕುಮಾರಸ್ವಾಮಿ ಅವ್ರಿಗೆ ಹಾಕ್ತೀರಾ?
ಅವನಿಗೆ ಹಾಕಲ್ಲ.
ಕಾಂಗ್ರೆಸ್ ಪಕ್ಷಕ್ಕೆ ಹಾಕಲ್ಲ, ಓಟ್ ಹಾಕಲ್ವಾ? ಗ್ಯಾರಂಟಿ
2000 ರೂಪಾಯಿಗೂ ಬೇಡ, ಕಾಂಗ್ರೆಸ್ ಓಟು ಬೇಡ. ಇಲ್ಲಿ ಮಳೆಯಿಂದ ಸಾಯ್ತಾಮಿ.
ಮಳೆ ಕೊಟ್ರೆ, ಮಳೆ ಸಾಕು, ನೀರು ಕೊಟ್ರೆ ಸಾಕು, 2000 ನೀವೇ ಕೊಡ್ತೀರಾ?
ಸಾಕು. 2000 ನಾವೇ ಕೊಡಮ್ಮ, ಬೇಡಕ್ಕೆ ಬೇಡ. ಮುಂಚೆನೆ ಬುದ್ಧಿಗೆ ಅದ್ಗೆಡ್ಸ್ಕೊಂತೀವಿ, ಮೀಸರಂತೂ ಅದ್ಗೆಡ್ಸ್ಕೋದಿಲ್ಲ.
ಈಗಿನ ಆಡಳಿತ ವಾತಾವರಣದ ಪ್ರಕಾರ ವೆಂಕಟರಮಣಗೌಡರು ಗೆಲ್ತಾರೆ.
ಕಾಂಗ್ರೆಸ್ ಬೇರೆ ಗೆಲ್ತಾರೆ.
ಯಾಕೆ ಅಂತಂದರೆ ಈಗ ಪ್ರೆಸೆಂಟ್ಲಿ 6 ಜನ MLA ಅವರವ್ರೆ. ನಾವು ಅದು ಲೆಕ್ಕ ಹಾಕ್ಬೇಕು, ತಾಳು ಮಾಡ್ತೀನಿ ಲೆಕ್ಕ ಹಾಕ್ತೀವಿ ನಾವು. ಹೋದ ಸತಿ 7 MLA ಇತ್ಕೊಂಡು ನಿಖಿಲ್ ಕುಮಾರಸ್ವಾಮಿ ಸೋತರು, ಜ್ಞಾಪನ ಇಟ್ಕೋಬೇಕು. ಎರಡನೇದು, ಇವತ್ತು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಮಾಡಿರೋದ್ರಿಂದ ಮಹಿಳೆಯರು ಹೆಚ್ಚಿನ ಮತಗಳನ್ನು ಕಾಂಗ್ರೆಸ್ಗೆ ಕೊಡೋದರ ಮೂಲಕ ಅಭಿವೃದ್ಧಿಯನ್ನು ಪಡಿಸ್ತಾರೆ ಮಂಡ್ಯದಲ್ಲಿ. ಸಾಲ್ತಿಗೆ 2 ಬಾರಿ ಕುಮಾರಸ್ವಾಮಿಯವರು CM ಆದರು mandya ಅಂತ ಏನು ಸ್ಟ್ಯಾಂಡರ್ಡ್ ಮಾಡಲಿಲ್ಲ. ಸಾಮಾನ್ಯವಾಗಿ ಕೆಲವರು ಹೇಳ್ತಾರೆ mandya ಏನು ಇಂಡಿಯಾ ಮಾಡವ್ರೆ ಅಂತ ಹೇಳ್ತಾರೆ. ನಮಗೇನು ಅಂತ ಗೊತ್ತಾಯ್ತಿಲ್ಲ. ನಾವು ಇದು ಹಾಸನವನ್ನು ನೋಡಿದಾಗ ಅನಿಸ್ತದೆ, ಕುಮಾರಸ್ವಾಮಿ 2 ಬಾರಿ CM ಆದರು, ಹೆಸರು ಮಾತ್ರ mandya mandya ಅಂತಾರೆ ಹೊರತು ಏನು ಕೆಲಸ ಮಾಡಲಿಲ್ಲ. ವಿಮಾನ ಶೂನ್ಯ.
ಕುಮಾರಸ್ವಾಮಿ ಅವ್ರ ಕೊಡುಗೆ ಮಂಡ್ಯಕ್ಕೆ ಶೂನ್ಯ ಅಂತ ಹೇಳ್ತೀರಾ?
ಅವರು ಇಲ್ಲಿ ಹಾಸನದಲ್ಲಿ ವಿಮಾನ ನಿಲ್ದಾಣ ಮಾಡವ್ರೆ, ನಮ್ಮ ಮಂಡ್ಯದಲ್ಲಿ ಮಾಡಿದ್ದಾನೆ. ನೀವೇ ಯತ್ನೆ ಮಾಡಿ, ನಿಮ್ಗೆ ಗೊತ್ತಾಗಲ್ವಾ? ಯತ್ನೆ ಮಾಡಿ ನೀವೇ. ಯಾವುದು ಕೊಡುಗೆ ಏನು
ಒಟ್ಟಿನಲ್ಲಿ ಕಾಂಗ್ರೆಸ್ ಮಾಡಿರುವಂತ ಅಭಿವೃದ್ಧಿ ಕಾರ್ಯಗಳು ಮತ್ತೆ ಕೊಟ್ಟಿರುವಂತ ಪಂಚ ಗ್ಯಾರಂಟಿಗಳು ಕಾಂಗ್ರೆಸ್ ಅಭ್ಯರ್ಥಿ ಕೈ ಹಿಡಿಯುತ್ತೆ ಅಂತ ಹೇಳ್ತಾ ಇದ್ದೀರಾ?
ಇಲ್ಲಿ ಪಂಚ ಗ್ಯಾರಂಟಿ 40% ಆದರೆ 6 ಜನ ಪ್ರೆಸೆಂಟ್ MLA ಅವರೇ, ಅವ್ರ ಓಟ್ಗಳು ಬೇಜಾನವೆ. ಅದ್ರ ನಮ್ಮ ಮುಖಾಂತರವಾಗಿ ವೆಂಕಟರಮಣಗೌಡ ವಿನ್ ಆಯ್ತಾರೆ.
Thank you.
ಅಣ್ಣ, ನಮ್ಮ mandya ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅಂತಂತಂದ್ರೆ ಕುಮಾರಣ್ಣ ಬರಬೇಕು. ಕುಮಾರಣ್ಣ ಬಂದ್ರೆ ಎಲ್ಕ ಒಳ್ಳೇದು ನಮ್ಮ mandya ಜಿಲ್ಲೆಲಿ. ಯಾಕೆ ಅಂತಂದ್ರೆ ಅವನು ಅಪ್ಟ ರೈತ, ಅಪ್ಟ ಇದು ಒಂದು ಎಲ್ಲ ಕಾನೂನು ಇನ್ನೊಂದು ಗೊತ್ತಿರೋರು ಅವರು. ಅವ್ರು ಬಂದರೆ ನಮ್ಮ mandya ಜಿಲ್ಲೆ ಅಭಿವೃದ್ಧಿ ಆಯ್ತದೆ. ನಾವು ಇನ್ನೂ ಮುಂದಕ್ಕೆ ಬಾಳ್ವಿಕೆ ಮಾಡೋಕ್ಕೆ ಚೆನ್ನಾಯ್ತದೆ. ಇಂಥ ನೋಡಿ ಇಲ್ಲಿ ಎಲ್ಲರಿಗೂ ಏನೇನೋ ಮಾಡ್ಬಿಟ್ಟು ನಮ್ಗೇನು ಇಲ್ಲ ಅಂತ ಆಗದೆ ಹೆಂಗ್ಸು ಒಂದ್ ಕಡೆ ಗಂಡಸ್ರು.
ನಿಮ್ಗೆ ಯಾವುದೇ ಯೋಜನೆಗಳು ಬರ್ತಾ ಇಲ್ವಾ ಸರ್? ಯಾವುದೇ ನಿಮ್ ಗ್ಯಾರಂಟಿಗಳು ಬರ್ತಾ ಇಲ್ವಾ?
ಗ್ಯಾರಂಟಿಗಳು ಬಂದ್ರು ಬರ್ತದೆ, ಬರೀಕಿಲ್ಲ ಅಂತ ನಾವೇನು ಅನಿಕಿಲ್ಲ. ಆದ್ರೂ ಅದು ಚಂದ ಅಲ್ಲ. ನನ್ಗೆ ಸೀಟ್ ಇರಿಕಿಲ್ಲ, ಯಾರಿಗೆ ಅವ್ರು ಕೊಟ್ಟಿರೋ ಯೋಜನೆ ನಮ್ಗೆ ಸೀಟ್ ಇಲ್ಲ. ನಮ್ಮ ಮನೆಯಲ್ಲಿ ಎರಡು ಪಂಗಡ ಆಗ್ಬಿಟ್ಟದೆ. ಅವಳು ಕಡ್ದಿ ಕಡ್ದಿ ಹೊಡೋಯ್ತಾಳೆ. ಯಾರು ನಮ್ಮ ಮನೆಯವಳು ಕಡ್ದಿ ಕಡ್ದಿ ಹೊಡೋಯ್ತಾಳೆ.
ಒಟ್ಟಿನಲ್ಲಿ ಅವ್ರು ಕೊಟ್ಟಿರೋ ಯೋಜನೆಗಳು
ಅವ್ಳು ಕಡ್ದಿ ಕಡ್ದಿ ನನ್ಗೆ ಅನ್ನ ಇಲ್ಲ. ನನ್ಗೆ ಅನ್ನ ಇದ್ದಿದ್ರೆ ಅದು ಬತ್ತ. ಅವ್ನು ಕೊಟ್ಟಿರೋ ಸರ್ಕಾರ ಎರಡು ಪಂಗಡ ಮಾಡೋದ್ರೆ ಗೆಲ್ಬೇಕು, ಗೆಲ್ಬೇಕು.
ಒಟ್ಟಿನಲ್ಲಿ ಈ ಸರಿ ಮಂಡ್ಯದಲ್ಲಿ ಕುಮಾರಸ್ವಾಮಿ ಗೆಲ್ಬೇಕು ಅಂತ ಹೇಳ್ತೀರಾ?
ಕುಮಾರಸ್ವಾಮಿ ಗೆದ್ರೆ ನಮ್ಮ mandya ಜಿಲ್ಲೆ ಎಲ್ಲ ಅಭಿವೃದ್ಧಿ ಆಯ್ತದೆ, ಮುಂದಕ್ಕೆ ಒಳ್ಳೆ ಕೆಲಸನೂ ಆಯ್ತವೆ.
ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಪ್ರಯೋಜನ ಜನಕ್ಕೆ
ಏನ್ ಬೇಡ ಅದು, ಆ ಯೋಜನೆ ನಮ್ಗೇನು ಬೇಡ. ಅದೇ ಪಂಗಡ ಮಾಡಿದ್ರು ಅವರು ಬಂದು. ಈಗ ಅವಳು ಕಡ್ದು ಅವಳು ಹೊಂಟೋದ್ಲು, ನಾವೇನ್ ಮಾಡೋಣ? ಎಲ್ಗೋಯ್ತಾ ಇದೀಯ? ಹೋಯ್ತು ಬತ್ತೀನಿ ಬಿಡು.
ಬಸ್ ಹೋಗ್ತೀನಿ.
2000 ದುಡ್ಡು, 2000 ದುಡ್ಡು ಫ್ರೀ ಬಸ್ ಆಯ್ತಲ್ವಾ? ಅವಳು ಇಷ್ಟ ಬಂತು ಹೋದ್ಲು, ನನ್ಗೆ ಇಟ್ಟಿಲ್ಲ ಮನೇಲಿ, ಏನ್ ಮಾಡೋದು ಹೇಳಿ ಮತ್ತೆ? ಹಿಂಗಾಗದೆ ಬೇಡ, ಈ ಅಭಿವೃದ್ಧಿ ಈ ಕೆಲಸ ಬೇಡ. ಬರಬೇಕು ಅಂತಂದ್ರೆ ನಮ್ಮ ಮುಂದದ್ನು ಯತ್ನೆ ಮಾಡ್ತಾ ಇಲ್ಲ.
ನೀವು ಓಟ್ ಯಾರಿಗೆ ಹಾಕ್ತೀರಾ?
ಯಾವ್ದಾ ನಾವು ಹಾಕೋದೇ ಕುಮಾರಸ್ವಾಮಿಗೆ. ನಮ್ಮ ತಲೆ ತಲೆ ಇರೋ ಗಂಟ್ಲುವೆ ನಾವು ಒಂದು ಅವ್ರ ಪಕ್ಷದಲ್ಲಿ ಒಂದು ನಾಯಿ ಮರಿ ಇದ್ರು ಅವ್ರಿಗೆ ಹಾಕೋದೇ ನಾವು ಅವ್ರಿಗೆ, ಇನ್ಯಾರಿಗೂ ಹಾಕ. ಪುಟ್ಟರಾಜು ಅಂತ, ಮಾಣಿಕ್ನಳ್ಳಿ ಮೇಲ್ಕೋಟೆ ಇದು ನಮ್ದು. ಏಕೆಂದ್ರೆ ಇಲ್ಲಿ ಬಂದಿದ್ದು ಈ ಅಭಿವೃದ್ಧಿ ಕೆಲಸ ಇದ, ಅದು ನಮಗೆ ಬೇಡ ಅವ್ರದ್ದು, ಆ ಕೆಟ್ಟ ಇದು ನಮಗೆ ಬೇಡ. ಅದು ನಮ್ಗೆ ದುಡಿಯೋಣ, ನಾವು ತಿನ್ನೋಣ, ಈ ಯೋಜನೆ ನಮಗೆ ಬೇಡ. ಒಂದು ಸ್ವಲ್ಪ ಮಾನವೀಯತೆ ಕೊಟ್ಟು ನಮ್ಮ ಜನನೂ ತಿಳ್ಕೊಂಡು ಕುಮಾರಣ್ಣನ ವೋಟ್ ಮಾಡಲಿ ಈ ಸತಿ ಅಷ್ಟೇ.
ಸರ್, JDS ಅಂತಲ್ಲ, ನಮಗೆ BJP ಸರ್ಕಾರ, ಈಗ JDS ಮೈತ್ರಿ ಸರ್ಕಾರ ಆದ್ದರಿಂದ ನಮಗೆ ಕುಮಾರಸ್ವಾಮಿ ಅವರೇ ಗೆಲ್ಲಬೇಕು. ಕುಮಾರಸ್ವಾಮಿ ಅವರೇ ಗೆಲ್ಲಬೇಕು. ಏಕೆ ಅಂದರೆ ಕುಮಾರಸ್ವಾಮಿ ಒಬ್ಬ ರೈತರ ಮಗ, ರೈತರ ಕಷ್ಟ ಸುಖಗಳು ಗೊತ್ತಿದೆ ಅವ್ರಿಗೆ. ಆದಷ್ಟು ಇಲ್ಲಿ ಏನಾಗಿದೆ ಅಂದರೆ ಹಳ್ಳಿಗಳಲ್ಲಿ ಇವರು ಗ್ಯಾರಂಟಿ ಯೋಜನೆ ಕಾಂಗ್ರೆಸ್ನವ್ರು ಕೊಟ್ಬಿಟ್ಟು 5 ಗ್ಯಾರಂಟಿಗಳು ಕೊಟ್ಬಿಟ್ಟು ರೈತರ ಮಕ್ಕಳನ್ನ ಇವತ್ತು ಬಲಿ ತಗೋತಾ ಇದ್ದಾರೆ. ಕಾವೇರಿ ನೀರೇ ಆಗಲಿ, ಗ್ಯಾರಂಟಿಲೇ ಆಗಲಿ, ಯಾವುದೂ ನಮ್ಮ ನೆಮ್ಮದಿ ಸಿಗ್ತಾ ಇಲ್ಲ. ಕೆಲವರು ಏನು ಮಾಡ್ತಾರೆ ಅಂತಂದರೆ ಗ್ಯಾರಂಟಿ ಯೋಜನೆಯಿಂದ ಹೆಂಗಸು ಮಕ್ಕಳಿಗೂ ಮನೆಯಲ್ಲಿಲ್ಲ, ಗಂಡಸುಗಳಿಗೆ ಊಟ ಇಲ್ಲ ಟೈಮ್ ಸರಿಯಾಗಿ. ಈ ಗ್ಯಾರಂಟಿ ಯೋಜನೆ ನಮಗೇನು ಬೇಕಾಗಿರಲಿಲ್ಲ. ಅವರು ಕೊಡಬೇಕಾಗಿದ್ದರೆ ಅವರು ವಿದ್ಯಾರ್ಥಿಗಳಿಗೆ ಮತ್ತು ಫ್ರೀ ಮೆಡಿಕಲ್ ಕೊಟ್ಟಿದ್ರೆ ಎಲ್ಲ ಸಾರ್ವಜನಿಕರಿಗೆಲ್ಲ ಅನುಕೂಲವಾಗೋದು. ನಮ್ಮಂಥ ವಯಸ್ಸಾದವರು 70 ವರ್ಷ 80 ವರ್ಷ ಮುದುಕ ಮುದುಕಿಯರಿಗೆ ಅಂಗವಿಕಲರಿಗೆ ಸಹಾಯ ಮಾಡ್ಬೋದಾಗಿತ್ತು. ಆ ಕಾರ್ಯಗಳನ್ನ ಇವರು ಮಾಡಲಿಲ್ಲ. ಇವರು ತಮ್ಮ ಓಟು ತಮ್ಮ ಸ್ಥಾನಕ್ಕೋಸ್ಕರ ಇವ್ರು ಏನು ಮಾಡಿದ್ದಾರೆ ಅಂದರೆ 5 ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ದಾರೆ. ನಮಗೆ ನೀರಿಲ್ಲ ಇವತ್ತು, ಕುಡಿಯೋಕ್ಕೆ ನೀರಿಲ್ಲ, ಬೆಳೆಗೆ ನೀರಿಲ್ಲ. 109 ಅಡಿ ನೀರಿದ್ದು ಇವತ್ತು ಸಹ ಕೆರೆ ಕಟ್ಟೆಗಳು ದನ ಕರುಗಳಿಗೆ ನೀರಿಲ್ಲದೆ ಸಾಯ್ತಾ ಇದ್ದಾರೆ ಜನಗಳನ್ನ. ಆದ್ದರಿಂದ ನಮಗೆ ಏನಿದ್ರು ನಮಗೆ ಕುಮಾರಣ್ಣವರೇ ಮಂಡ್ಯದಲ್ಲಿ ಗೆಲ್ಲಬೇಕು. 2 ಲಕ್ಷ ಗೀಡಿಂದ ಗೆಲ್ತಾರೆ ಅಂತ ನಾನು ಹೇಳಬಲ್ಲೆ.
ಸರ್, ನಮಗೆ ಕಾಂಗ್ರೆಸ್ಸೇ ಗೆಲ್ಲೋದು ಸರ್.
ಯಾವ ಕಾರಣಗಳಿಂದ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳ್ತಿದ್ದೀರಾ?
ಸರ್, ಕಾಂಗ್ರೆಸ್ ಯಾವ ಕಾರಣದಿಂದ ಅಂದರೆ ಈಗ ಆಲ್ರೆಡಿ ಕಾಂಗ್ರೆಸ್ ಗೆದ್ದು ಅನೇಕ ಒಂದು ಸವಲತ್ತುಗಳನ್ನು ಕೊಟ್ಟಿದೆ. ಜನಕ್ಕೆ ಸವಲತ್ತು ಕೊಟ್ಟರು ಹೆಂಗೆ ಕೊಡ್ತಾನೆ ಹಂಗೆ ಕೊಡ್ತಾನೆ ದಿವಾಳಿ ಮಾಡ್ತಾನೆ ಅಂತಾರೆ. ಸವಲತ್ತು ಕೊಡಲಿಲ್ಲ ಅಂದರೂ ಹೇಳ್ಬಿಟ್ಟ ಆಶ್ವಾಸನೆ ಕೊಟ್ಟ, ಎಲ್ಲ ಬರೀ ಸುಳ್ಳು ಆಶ್ವಾಸನೆ ಕೊಟ್ಟು ಮೋಸ ಮಾಡ್ದ ಅಂತಾರೆ ಅಲ್ವಾ ಸರ್? ಹಂಗಾಗಿ ಕೊಟ್ಟರು ಜನ ಮಾತಾಡ್ತಾರೆ, ಕೊಡಲಿಲ್ಲ ಅಂದ್ರೂ ಜನ ಮಾತಾಡ್ತಾರೆ ಸರ್. ಕೊಟ್ಟಿದ್ದನ್ನ ಈಗ ಸದ್ಬಳಕೆ ಮಾಡ್ತಿಲ್ವಾ ಸರ್? ಜನ ಸದ್ಬಳಕೆ ಮಾಡ್ತಿದ್ದಾರೆ ಸರ್. ಇವತ್ತು ಬಸ್ಸಲ್ಲಿ ಗಂಡು ಮಕ್ಕಳು ಬಸ್ ಹತ್ತಕ್ಕೆ ಆಯ್ತಾ ಇಲ್ಲ. ಆ ಮಟ್ಟದ್ದು ಹೆಂಗಸರುಗಳು ಯಾತ್ರೆಗಳು, ತೀರ್ಥಯಾತ್ರೆಗಳು ಅವು ಇವು ಅಂತೇಳಿ, ಅಥವಾ ವೈಯಕ್ತಿಕ ಅವ್ರ ಊರುಗಳು ಹಬ್ಬಗಳು ಅವು ಇವು ಅಂತ ಓಡಾಡ್ತಾ ಇದ್ದಾರೆ. ಎಲ್ಲಾನು ಬಳಕೆ ಮಾಡ್ಕೋತಾ ಇದ್ದಾರೆ ಸರ್. ಈಗ 2,000-2,000 ರೂಪಾಯಿ ಕೊಡ್ತಾ ಇದ್ದಿಲ್ಲ ಸರ್. ಯಾರು 2,000 ರೂಪಾಯಿ ತಗೋತಾ ಇಲ್ಲ ಸರ್? 2,000 ರೂಪಾಯಿ ತಗೊಂಡು ಇವತ್ತು ಎಷ್ಟು ಜನ ಕುಟುಂಬಗಳನ್ನ ನಡೆಸ್ತಾ ಇಲ್ಲ ಸರ್. ಇವತ್ತು
ಗ್ಯಾರಂಟಿ ಯೋಜನೆಗಳು ಈ ಸರಿ ಕಾಂಗ್ರೆಸ್ ಅಭ್ಯರ್ಥಿ ಕೈ ಹಿಡಿಯುತ್ತೆ.
ಗ್ಯಾರಂಟಿ ಯೋಜನೆಗಳೇ ಅಂತಲ್ಲ ಸರ್, ಸರ್ಕಾರ ಸಿದ್ದರಾಮಯ್ಯ ಅವರು ಒಳ್ಳೆ ಒಂದು ನಾಯಕತ್ವ ಗುಣ ಇರುವಂಥವ್ರು, ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ನಮಗಿದೆ ಸರ್.
ಕುಮಾರಸ್ವಾಮಿ ಅವ್ರು ಗೆಲ್ತಾರೆ ಸರ್, ಖಂಡಿತವಾಗ್ಲು.
ಕುಮಾರಸ್ವಾಮಿ ಅವರು JDS ಗೆಲ್ಲುತ್ತೆ, ಕಾಂಗ್ರೆಸ್ ಸೋಲುತ್ತೆ.
ಖಂಡಿತವಾಗ್ಲೂ ಗೆಲ್ಲುತ್ತೆ. ಕಾಂಗ್ರೆಸ್ ಸೋಲುತ್ತೆ ಸರ್.
ಯಾವ ಕಾರಣಕ್ಕೆ ಕಾಂಗ್ರೆಸ್ ಸೋಲುತ್ತೆ ಸರ್?
ನಮಗೆ ಗ್ಯಾರಂಟಿ ಬೇಕಾಗಿರಲಿಲ್ಲ.
ನಮಗೆ ಬೇಕಾಗಿರೋದು ವಿದ್ಯಾಭ್ಯಾಸಕ್ಕೆ ಮತ್ತು ರೈತರಿಗೆ ಅನುಕೂಲ ಆಗುವಂಥ ಜನಪರ ಕೆಲಸಗಳು ಬೇಕಾಗಿತ್ತು. ಕುಮಾರಸ್ವಾಮಿಯವರು ರೈತರ ಪರವಾಗಿದ್ದಾರೆ. ಕುಮಾರಸ್ವಾಮಿಯವರು ಖಂಡಿತವಾಗಿಯೂ ಗೆಲ್ತಾರೆ. ಜನಪರ ಕೆಲಸಗಳಿಗೆ ಅವರು ಸ್ಪಂದಿಸ್ತಾರೆ. ನಮಗೆ ಗ್ಯಾರಂಟಿ ಬೇಕಾಗಿಲ್ಲ ಸರ್, ಗ್ಯಾರಂಟಿಯಿಂದ ಏನು ಬೇಕಾಗಿಲ್ಲ. ನಮ್ಮಂಥವ್ರ ತಕ್ಕಿಂತ ಹೆಂಗಸರುಗಳು ಕೊಡ್ತಾ ಇದ್ದಾರೆ ವಿದ್ಯಾಭ್ಯಾಸಕ್ಕೆ ಮತ್ತು ಶಿಕ್ಷಣಕ್ಕೆ ಮತ್ತು ರೈತರಿಗೆ. ಇಷ್ಟು ಅನುಕೂಲ ಮಾಡಿದರೂ ಏನು ತೊಂದರೆ ಇರ್ತಿರ್ಲಿಲ್ಲ, ಭಾಳ ಅನುಕೂಲಗಳಾಗ್ತಿತ್ತು. ಈಗ ಅನಾನುಕೂಲಗಳೇ ಜಾಸ್ತಿ ಇದೆ, ತುಂಬ ತೊಂದರೆಗಳಿದೆ. ಕುಮಾರಸ್ವಾಮಿ ಅವರೇ ಗೆಲ್ಲಬೇಕು, 100% ಕುಮಾರಸ್ವಾಮಿ ಅವರು ಗೆದ್ದೇ ಗೆಲ್ತಾರೆ ಸರ್.
ಯಾವ ಗ್ಯಾರಂಟಿ ಇಲ್ಲ, ಔಟ್ಸೋರ್ಸೋದಕ್ಕೆ ಸಂಬಳನೇ ಕೊಡೋಕ್ಕೆ 3 ತಿಂಗಳು ದುಡ್ಡಿಲ್ಲ. ಯಾವ ಗ್ಯಾರಂಟಿ ಕೊಟ್ಟು ಸರ್ಕಾರದಲ್ಲಿ ಬೊಕ್ಸಲ್ಲೇ ದುಡ್ಡಿಲ್ಲ. ಈ ಜನಗಳೆಲ್ಲ ಬರಗಾಲದಲ್ಲಿ ಹೋಗ್ಬಿಟ್ಟು ಮಳೆ ಇಲ್ಲದೆ ಸಾಯ್ತಾ ಕೂತವ್ರೆ. ಯಾವ ಗ್ಯಾರಂಟಿ ಇವ್ರೆ? ಕುಮಾರಸ್ವಾಮಿ ಗೆಲ್ತಾನೆ.
ಸರ್ ನಮಸ್ಕಾರ ಸರ್, ನಮಸ್ಕಾರ ಸರ್.
ಈ ಸರಿ ಏನಂದರೆ DK Shivakumar ಒಕ್ಕಲರು ಒಕ್ಕಲರು ಅಂತ ಹೋಯ್ತಾನೆ. ಆದರೆ ಇಲ್ಲಿ ಕಾಂತರಾಜ ಆಯೋಗದ ವರದಿನ ಇವ್ರು ಜಾರಿಗೆ ತರಬೇಕು ಅಂತಾರೆ, ವಿರೋಧ ಮಾಡ್ತಾ ಇಲ್ಲ. ಈ ಒಕ್ಕಲರ ಬಗ್ಗೆ ಇವ್ರಿಗೆ ಏನಿದೆ ಅಧಿಕಾರ ಕೇಳೋಕ್ಕೆ? ಈ ಸರಿ ಒಕ್ಕಲಿಗರೆಲ್ಲ ಸೇರಿ ಕುಮಾರಸ್ವಾಮಿ ಅವ್ರನ್ನ ಗೆಲ್ಸೇ ಗೆಲ್ಲಿಸ್ತೀವಿ, ಅದರಲ್ಲಂತೂ ಎರಡು ಮಾತಿಲ್ಲ. ಕುಮಾರಸ್ವಾಮಿ ಅವರು ಹೈಯೆಸ್ಟ್ ಲೀಡಿಂದ ಈ ಮಂಡ್ಯದಲ್ಲಿ ಗೆಲ್ತಾರೆ.
ಎಷ್ಟು ಲೀಡಿಂಗ್ ಗೆಲ್ಬೋದು ಕುಮಾರಸ್ವಾಮಿ ಅವರು?
ಸುಮಾರು 3ರಿಂದ 4 ಲಕ್ಷ ಲೀಡಿಂಗಲ್ಲೇ ಗೆಲ್ಲೋದು ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ ಗೆಲ್ತಾನೆ ಅಂತ ನಮ್ಮ ಅನ್ಸಿಕೆ.
ಜೆಡಿಎಸ್ ಪಕ್ಷ ಗೆಲ್ಲುತ್ತೆ ಮಂಡ್ಯದಲ್ಲಿ.
ಮಂಡ್ಯದ ಗೆಲ್ತದೆ ಅಂತ 3 ಲಕ್ಷದಿಂದ ಗೆಲ್ತಾರೆ ಅಂತ ನಮ್ಮ ಅನ್ಸಿಕೆ.
3 ಲಕ್ಷದಿಂದ.
ಹಾಂ, ಅಷ್ಟೇ. ನಾ ಅದ್ರ ಮೇಲೆ ಜಾಸ್ತಿ ಹೇಳ್ಬೋದು, 5 ಲಕ್ಷ 6 ಲಕ್ಷ ಬರೀ ಮಾತಲ್ಲಿ ಹೇಳ್ಬೋದು. 3 ಲಕ್ಷದ ಒಳಗಡೆ 2 ಲಕ್ಷದ ಜಾಸ್ತಿ ಅಷ್ಟೇ ಗೆಲ್ಬೋದು, ಅಷ್ಟೇ ಅಷ್ಟೇ.
ನಿಮ್ಮ ಹೆಸರು ಸರ್?
ಸರ್, ಕುಮಾರಸ್ವಾಮಿ ಅವ್ರು ಗೆಲ್ತಾರೆ ಸರ್.
ಖಂಡಿತ.
100ಕ್ಕೆ 200 ಭಾಗ ಕುಮಾರಸ್ವಾಮಿ ಅವ್ರು ಗೆಲ್ಲೋದ್ರಲ್ಲಿ ಡೌಟ್ ಇಲ್ಲ. ಮಂಡ್ಯ ಜಿಲ್ಲೆಯಿಂದ ಸರ್ ಗ್ಯಾರಂಟಿ ಏನು ವರ್ಕ್ ಮಾಡಲ್ಲ ಸರ್, ಏನು ವರ್ಕೌಟ್ ಆಗಲ್ಲ.
ಕಾಂಗ್ರೆಸ್ ಅವರು 5 ಗ್ಯಾರಂಟಿ ಎಲ್ಲ ಕೊಟ್ಟಿದ್ರು, ಏನು ವರ್ಕೌಟ್ ಆಗಲ್ಲ ಅಂತೀರಾ? ಹೌದಾ?
ಗ್ಯಾರಂಟಿ ಎಲ್ಲ ವರ್ಕೌಟ್ ಆಗಲ್ಲ ಸರ್. ಯಾರು ಸರ್ ಗ್ಯಾರಂಟಿ ಕೇಳ್ತಾರೆ? ಈಗ ನಮಗೆ ಕೊಟ್ಟು ಸೋಂಬೇರಿ ಮಾಡೋದಾ, ನಾವು ಬೆಳಗ್ಗೆ ಎದ್ದು ದುಡ್ಕ ತಿನ್ಬೇಕಾ ಹೇಳಿ ಸ್ವಾಮಿ? ಹ್ಞೂ, ನೀವೇ ಹೇಳಿ.
ಹಾಗೆ
ಈಗ ನೀವು ಪಾಪ ಈಗ ಬಂದಿದ್ದೀರಿ ಅಂದರೆ ನಿಮ್ಗೊಂದು ಕೆಲಸ ಇದೆ, ದುಡಿಮೆ ಮಾಡಿ ತಿನ್ನೋದ್ರಲ್ಲಿ ತೃಪ್ತಿ ಇದೆ. ನಿಮ್ಗೆ ಹಂಗೆ ಕೊಟ್ಟು ಮನೇಲಿ ಕೂರ್ಸೋದು ಸೋಂಬೇರಿ ಆಗೋಯ್ತೀರಿ ನೀವು, ಸತ್ಯ ಅಲ್ವಾ ಸರ್?
ಎಷ್ಟು ಲೀಡರ್ ಗೆಲ್ಬೋದು ಸರ್ ಕುಮಾರಸ್ವಾಮಿ ಅವರು?
ಸರ್ ಗೆಲ್ತಾರೆ, ಒಂದು 2 ಲಕ್ಷದ ಲೀಡ್ ಮೇಲೆ ಗೆಲ್ತಾರೆ ಸರ್.
ಯಾವುದು MP election ಅಲ್ಲ?
MP election
NDA ಅಭ್ಯರ್ಥಿ ಕುಮಾರಸ್ವಾಮಿ ಅವ್ರು ಗೆಲ್ತಾರೆ.
NDA ಅಭ್ಯರ್ಥಿ ಕುಮಾರಸ್ವಾಮಿ ಗೆಲ್ತಾರೆ ಸರ್.
ಕುಮಾರಸ್ವಾಮಿನೇ ಸರ್ ಬರೋದು.
ಫಿಕ್ಸ್ ಅಂತೀರಾ?
2 ಲಕ್ಷ ವಿನಲ್ಲಿ ಗೆಲ್ತಾರೆ, ಮಿಸ್ಸೇ ಇಲ್ಲ, ಗೆಲ್ತಾರೆ ಸರ್.
ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಲ್ಲ
ಕಾಂಗ್ರೆಸ್ ಓಟೇ ಇಲ್ಲ
ಸರ್. ಯಾರು ಗೆಲ್ತಾರೆ ಮಂಡ್ಯ ಅಭ್ಯರ್ಥಿ?
ಸರ್. ಕುಮಾರಸ್ವಾಮಿ ಅವರು ಲಕ್ಷ ಮೇಲೆ ಲೀಡ್ ತಗೋತಾರೆ ಸರ್.
ಖಂಡಿತ ಕಾಂಗ್ರೆಸ್ ಗ್ಯಾರಂಟಿ ವರ್ಕೌಟ್ ಆಗಲ್ಲ,
100ಕ್ಕೆ 100 ಭಾಗ ಕುಮಾರಸ್ವಾಮಿಯವರು ಲಕ್ಷ ಮೇಲೆ ಲೀಡ್ ತಗೋತಾ ಇದ್ದಾರೆ.
ಕಾಂಗ್ರೆಸ್ ಗ್ಯಾರಂಟಿ ವರ್ಕೌಟ್ ಆಗಲ್ಲ ಮಂಡ್ಯದಲ್ಲಿ
ಇಲ್ಲ ಸರ್, ಇಲ್ಲ, ಆ ಮೊಖನೇ ನೋಡಿಲ್ಲ ಸರ್ ಯಾರು, ಜನಗಳೇ ನೋಡಿಲ್ಲ ಮೊಖನ. star chandru ಅಂದರೆ ಯಾರು ಅನ್ನೋದು ಗೊತ್ತಿಲ್ಲ ಮಂಡ್ಯ ಇದಲ್ಲಿ. ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಲಕ್ಷ ಮೇಲೆ ಲೀಡ್ ತಗೋತಿದ್ದಾರೆ ಸರ್.
ಸರ್. ಯಾರು ಗೆಲ್ತಾರೆ ಮಂಡ್ಯ ಸರ್?
ಕುಮಾರಸ್ವಾಮಿ ಗೆಲ್ತಾರೆ
ಸರ್, ಈ ರಾಜ್ಯದಲ್ಲಿ ಏನಾರ ಮತದಾನಕ್ಕೆ ಪ್ರಬುದ್ಧತೆ ಇದೆ ಅಂದರೆ 3 ಜನ ಕ್ಯಾಂಡಿಡೇಟ್ ಗೆಲ್ಲಬೇಕು. ಒಂದು ನಮ್ಮ ಮೈಸೂರು ಒಡೆಯರು, ಇನ್ನೊಂದು ಮಂಡ್ಯಕ್ಕೆ ಬಂದಿರುವ ಮಂಡಿನ ಮಗ ದೇವೇಗೌಡರ ಮಗ ಕುಮಾರಣ್ಣ, ಇನ್ನೊಂದು ಡಾಕ್ಟ್ರು ಗೆಲ್ಲಬೇಕು ಸರ್, ಮಂಜುನಾಥ್ ಡಾಕ್ಟ್ರು ಗೆಲ್ಲಬೇಕು. ಈ 3 ಜನ ಗೆದ್ದರೆ ಈ ರಾಜ್ಯದಲ್ಲಿ ಮತದಾನಕ್ಕೆ ಪ್ರಬುದ್ಧತೆ ಇದೆ, ನ್ಯಾಯಬದ್ಧತೆ ಇನ್ನೂ ಇದೆ, ಮತದಾನದಲ್ಲಿ ಅಡಗಿದೆ ಅಂತ ಸರ್. ಇನ್ನೇನಾರು ಏನಾರು ಗೊಂದಲ ಆಯಿತು ಅಂದರೆ ಇಲ್ಲೇನಿರೋ ದುಡ್ಡು ರಾಜಕೀಯ ಅಷ್ಟೇ ಸರ್.
ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಗೆಲ್ತಾರೆ.
star Chandru ಕಾರಣ ಗ್ಯಾರಂಟಿ ಯೋಜನೆ, ಕಾಂಗ್ರೆಸ್ಸು ಕೆಲಸ, ಸಿದ್ದರಾಮಯ್ಯನ ಆಡಳಿತ ವೈಖರಿ ಎಲ್ಲ ಜನ ಇವತ್ತು ಕಾಂಗ್ರೆಸ್ ಪರ ಓಟ್ ಹಾಕಬೇಕು ಅಂತ ತೀರ್ಮಾನ ಮಾಡವ್ರು.
ಏನ್ ಸರ್ ಕಾರಣ? ಖುದ್ದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರೇ ಎಲೆಕ್ಷನ್ ನಿಂತಿದ್ದಾರೆ ಮಂಡ್ಯದಲ್ಲಿ.
ಕುಮಾರಸ್ವಾಮಿದು ಮಂಡ್ಯದಲ್ಲಿ ಕೊಡುಗೆ ಏನು ರೀ? ಕೊಡುಗೆ ಏನೈತೆ ಮಂಡ್ಯದಲ್ಲಿ? ಹಾಸನದವ್ರು ಯಾಕೆ ನಮ್ಮ ಮಂಡ್ಯಕ್ಕೆ? ಮಂಡ್ಯದವ್ರು ಯಾರು ಮಾಡ್ಬೋದೈತಲ್ಲ. ಕುಮಾರಸ್ವಾಮಿದೇನು ಕೊಡುಗೆ ಮಂಡ್ಯಕ್ಕೇನಿಲ್ಲ. ಕುಮಾರಸ್ವಾಮಿ ಅವಶ್ಯಕತೆ ಮಂಡ್ಯಕ್ಕಿಲ್ಲ. ಚನ್ನಪಟ್ಟಣ ಜನ ಇವತ್ತು ಓಟ್ ಹಾಕವ್ರೆ, ಚನ್ನಪಟ್ಟಣದಲ್ಲಿ MLA ಆದ್ರೆ ಸಾಕು. ದುರಾಸೆ ಇರಬಾರ್ದು, ಮನ್ಸಂಗೆ ಆಸೆ ಇರಬೇಕು. ದಯವಿಟ್ಟು ಚನ್ನಪಟ್ಟಣದಲ್ಲೇ ಉಳ್ಕೊಳ್ಳಿ. ಇಲ್ಲಿ ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ.
ಕಾಂಗ್ರೆಸ್ ಪಕ್ಷದ ಪಂಚ ಗ್ಯಾರಂಟಿಗಳು ಕೈ ಹಿಡಿದು ಕಾಂಗ್ರೆಸ್ ಅಭ್ಯರ್ಥಿ star chandru ಗೆಲ್ತಾರೆ ಅಂತ ಹೇಳ್ತಾ ಇದ್ದೀರಾ?
ಹೌದೌದು, ಗ್ಯಾರಂಟಿ ಯೋಜನೆಗಳೆಲ್ಲ ಗೆಲ್ತವೆ. ಮಹಿಳೆಯರಿಗೆ ಕರೆಂಟ್ದು, ಬಸ್ದು, ಆಮೇಲೆ 2005 ಎಲ್ಲ ಇವತ್ತು ವರ್ಕೌಟ್ ಆಯ್ತದೆ. ಆಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು ಜಿಲ್ಲೆಯಲ್ಲಿ ಭಾರಿ ಹುಮ್ಮಸ್ಸಾಗವ್ರೆ. ಇವತ್ತು ಕುಮಾರಸ್ವಾಮಿ ಅವ್ರಿಗೆ ಒಂದು ಮಾತು ಹೇಳ್ತೀವಿ, ಚನ್ನಪಟ್ಟಣದಲ್ಲಿ ಪಾಪ ಪ್ರೀತಿ ತೋರಿಸವ್ರೆ ಸಾಕು, ಒಂದು ಅಧಿಕಾರ ಅಲ್ಲ MLA ಆಗಿರಲಿ, ಇಲ್ಲಿಗೆ ಅವಶ್ಯಕತೆ ಇಲ್ಲ.
ಹೇಗೆ ಸರ್ ಹಿಡಿತೇವೆ?
ಗ್ಯಾರಂಟಿ ಏನು ಫ್ರೀ ಭಾಗ್ಯ ಈಗ 5 ಕೊಟ್ಟಿದ್ದಾರೆ. 5 ಸಹ ಮಂಡ್ಯ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರ ಮತದಾರ ಬಂಧುಗಳು ಕೈ ಹಿಡಿದಂತೂ 100% ಪಕ್ಕಾ ಗ್ಯಾರಂಟಿ.
ಸರ್, ಮಂಡ್ಯದಲ್ಲಿ ಇವಾಗ star chandru ಗೆದ್ದೇ ಗೆಲ್ತಾರೆ. ಇನ್ನೊಂದು, ಕುಮಾರಸ್ವಾಮಿ ನೈತಿಕತೆ ಇದೆಯಾ ಅವ್ರಿಗೆ? ಒಬ್ಬ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿ ಆಗಿರೋ ಮಾಜಿ ಮುಖ್ಯಮಂತ್ರಿ, ನಮ್ಮ ಒಕ್ಕಲಿಗರಲ್ಲಿ ಮಂಡ್ಯದಲ್ಲಿ ಯಾರು ಇಲ್ವಾ? ಗಂಡಸ್ರಿಲ್ವಾ? ಇವರೊಬ್ಬರೇ ಗಂಡಸಿರೋರು. ಓಡ್ ಬಂದು ಓಡ್ ಬಂದು ಮಗನ ಕರ್ಕೊ ಬರ್ತಾನೆ ಹೋದ್ ಸತಿ, ಇವಾಗ ಅವ್ನು ಕರ್ಕೊ ಬಂದವ್ರೆ. ಮಂಡ್ಯದಲ್ಲಿ ಯಾರು ಗಂಡಸಿಲ್ಲ, ಒಕ್ಕಲು ನಾಯಕರಿಲ್ವಾ? ಏನ್ರಿ ಮಂಡ್ಯನ ಬಿಟ್ಟು ಬಿದ್ದಿದ್ಯಾ? ಯಾರ್ಯಾರೋ ಬಂದು ಹಾಸನದವರು ಬೇರೆಯವರೆಲ್ಲ ಬಂದು ನಿಂತ್ಕೊಳ್ಳೋಕೆ ಮಂಡ್ಯನ ಬಿಟ್ಟು ಬಿದ್ದಾಯ್ತಾ?
ಸ್ವಾಭಿಮಾನ ಪ್ರಶ್ನೆ ಮಾಡ್ತಾ ಇದ್ದೀರಾ?
ಸ್ವಾಭಿಮಾನ ಕಳ್ಕೊಬಿಟ್ರು ಬಿಡಿ. ಸ್ವಾಭಿಮಾನ ಅಂತ ಅಂದ್ಬಿಟ್ಟು ಹೋಸಲ ಓಟ್ ಹಾಕ್ತಾರೆ ಕಾಂಗ್ರೆಸ್ ಅವರು. ಆ ಸ್ವಾಭಿಮಾನ ಕಳ್ಕೊಂಡು ಹೋಗಿ ಸೇರ್ಕೊಂಡವ್ರೆ. ಅವ್ರು ಏನು ಮಾಡ್ತಾರೆ ಮುಂದಕ್ಕೆ ನೋಡುವ. ಇವಾಗ ಆಗುತ್ತಾ?
star chandru ಗೆಲ್ತಾರೆ ಅಂತ ಹೇಳ್ತಾ.
ಖಂಡಿತವಾಗ್ಲೂ star chandru ಗೆಲ್ತಾರೆ.